ಕೃಷಾಂಗಿ ನೀನು ಅಸ್ಸಾಂ ನಿಂದ ಬಂದು ಇಲ್ಲಿ ಹಾಡುಗಳನ್ನ ಕಲಿತಾ ಇದ್ಯಾ ನಿನ್ನ ಮಾತೃ ಭಾಷೆ ಮರಾಠಿ ಇಬ್ರಿಗೂ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಅಂಡ್ ಕನ್ನಡ ನಿಮ್ಮಿಂದ ಸ್ವಲ್ಪ ದೂರ ಅಂತಾನೆ ಹೇಳ್ಬೋದು ಕಲಿತಾ ಇದೀರಾ ಈಗ ಇನ್ನು ನೀವು ಹಾಡ್ ಹೇಳ್ತಾ ಹಾಡ್ ಪ್ರಾಕ್ಟಿಸ್ ಮಾಡುವಾಗ ಬರೀ ಹಾಡನ್ ಪ್ರಾಕ್ಟೀಸ್ ಮಾಡ್ತಿದ್ರ ಅಥವಾ ಕನ್ನಡ ಕಲಿಯೋದನ್ ಏನಾದ್ರು ಒಬ್ರಿಗೊಬ್ರು ಏನಾದ್ರು ಹೇಳ್ಕೊಟ್ರಾ ಅಥವಾ ಬೇರೆ ಏನ್ ಕಲ್ತರಿ ತುಂಬಾ ಥಿಂಗ್ಸ್ ಕಲಿತಾ ಇದೀನಿ ಒಂದು ವಚನ ಓಕೆ ಕ್ರಿಶಾಂಗಿ ಇವಾಗ ವಚನ ವಚನ ಇಬ್ರು ಕಲ್ತ್ಕೊಂಡಿದೀರಾ ಅಥವಾ ಇವ್ರು ನಿಮ್ಗೆ ಹೇಳ್ಕೊಟ್ರಾ ಇವ್ರು ಹೇಳ್ತಾರೆ ಓಕೆ ಸರಿ ಕೃಷಾಂಗಿ ಮತ್ತೆ ಸಾಗರ್ ನಮಗೋಸ್ಕರ ಒಂದು ವಚನವನ್ನ ಹಾಡ್ತಿದ್ದಾರೆ ಕಲ್ತ್ಕೊಂಡ್ ಬಂದಿದ್ದಾರೆ ಸೊ ಮ್ಯೂಸಿಕ್ ನೀರ ಕಂಡಲ್ಲಿ ಮುಳುಗುವರಯ್ಯ ಮರವ ಕಂಡಲ್ಲಿ ಸುತ್ತುವರಯ್ಯ ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮ ನೆತ್ತವಲ್ಲರು ಕೂಡಲ ಸಂಗಮ ದೇವ ಕಂಡಲ್ಲಿ ಮುಳುಗು ಕಂಡಲ್ಲಿ ಹುಳುಗುವ ಮರವ ಕಂಡಲ್ಲಿ ಸುತ್ತುವ ರಯ ಸುತ್ತುವ ರ ಬತ್ತುವ ಜಲವ ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರವು ನಿಮ್ಮ ಬಲ್ಲರು ಕೂಡಲ ಸಂಗಮ ದೇವಾ ಯು ಸೋ ಮಚ್ ಸೂಪರ್ ಆಗಿತ್ತು ಬರೀ ಕನ್ನಡ ಚಿತ್ರಗೀತೆಗಳನ್ನ ಹಾಡದಷ್ಟೇ ಅಲ್ಲದೆ ಕನ್ನಡದ ವಚನವನ್ನ ಸ್ಪಷ್ಟವಾಗಿ ಕಲ್ತ್ಕೊಂಡು ಅದ್ಭುತವಾಗಿ ಹಾಡದ್ರಿ ಕೃಷಾಂಗಿ ಅನ್ಸ್ ಆಗ ಥ್ಯಾಂಕ್ ಯು ಸೋ ಮಚ್ ಅಂಡ್ ಆಲ್ ದ ವೆರಿ ಬೆಸ್ಟ್ ಕಲರ್ ಸೂಪರ್ ನ ಸೂಪರ್ ಹಿಟ್ ಶೋಸ್ ಈಗ ಬೂಟ್ ಆಪ್ ನಲ್ಲಿ